ಕೇಳ್ರಪ್ಪೋ ಕೇಳ್ರಿ, ಊರವರೆಲ್ಲ ಪಂಚಾಯತಿ ಕಟ್ಟೆಗ್ ಬರ್ಬೇಕು ಅಂತ ರಾಜಮ್ಮಜ್ಜಿ ಹೇಳವ್ರೆ, ಕೇಳ್ರಪ್ಪೋ ಕೇಳ್ರಿ.
ಅಲ್ಲ, ನಾನ್ ಊರ್ ಗೌಡ ಇಲ್ಲಿ ಇರ್ಬೇಕಂದ್ರೆ ಯಾರ್ ಪಂಚಾಯತಿ ಕಟ್ಟೆ ಕರ್ದಿರೋರು? ಹಾ, ನನಗ್ ಸುದ್ದಿನೇ ಹೇಳಿಲ್ವಲ್ಲ. ಲೇ ಮಂಜ, ಇದೇನೋ ಟಂಟೆ ತಗೊಂಡ್ ಬರ್ಕೊಂಡು ಊರಲ್ಲೆಲ್ಲ ಪಂಚಾಯತಿ ಕಟ್ಟೆ ತಕ್ ಬರ್ಬೇಕಂತ ಹೇಳ್ತಾ ಇದೆಯಲ್ಲೋ? ಹಾ, ಯಾರು ನಂಗೆ ದೂರೇ ಕೊಟ್ಟಿಲ್ವಲ್ಲೋ?
ಆ, ಅದು ಗೌಡ್ರೆ, ಅದು ಅದು ಗೌಡ್ರೆ, ಅದು ಅದು ಆ, ರಾಜಮ್ಮಜ್ಜಿ ರಾಜಮ್ಮಜ್ಜಿ.
ಏಯ್ ಮಜಾ, ನಾನು ಊರ್ ಗೌಡ ಇಲ್ಲಿರ್ಬೇಕಂದ್ರೆ ಹಾ ನೀನ್ ಟಂಟೆ ತಗೊಂಡು ನನ್ನ ಪರ್ಮಿಷನ್ ಇಲ್ದಿರಾ ಊರೆಲ್ಲ ಡಂಗುರ ಹೊಡ್ಕೊಂತ ಇದೆಯಲ್ಲೋ, ಯಾರು ಕೊಟ್ಟಿದ್ ನಿಮ್ಗೆ ಟಂಟೆ?
ಆ, ಗೌಡ್ರೆ ಅದು ಅದು ಆ, ಗೌಡ್ರೆ ಅದು ಅದು. ಲೇ ಪಿಂಕಿ, ಇಲ್ಲೇ ನಿಂತ್ಕೊಂಡ್ ಸಾಯ್ತಾ ಇದ್ಯಾ, ಹೇಳೆ ಏನು ಅಂತ. ಯಪ್ಪ, ನಾನ್ ನಿಂದೆ ಯಾವಾಗ್ಲೂ ಬರ್ತಿದ್ ಪಿಂಕಿ, ಎಲ್ಲ ಹಾಳಾಗ್ ಹೋದ್ಲು. ಆ ಗೌಡ್ರ ಹತ್ರ ಸರಿಯಾಗಿ ಸಿಗಾಕೊಂಡಿದ್ದೀನಲ್ಲ ನಾನು.
ಲೇ ಮಜಾ, ಗೌಡ್ರು ಪರ್ಮಿಷನ್ ಇಲ್ದಿರಾ ಟಂಟೆ ಹೊಡಿಯಂಗಿಲ್ಲ ಅಂತ ಗೊತ್ತಿಲ್ವೇನೋ ನಿನ್ಗೆ? ಹಾ, ಈ ಚಿಕ್ಕ ಹುಡುಗನ್ ಕೈಲಿ ಯಾರೋ ಕೊಟ್ ಕಳ್ಸಿದ್ದು ಟಂಟೆ ಹೊಡಿಯಕ್ಕೆ?
ಆ, ಆ, ಗೌಡ್ರೆ ಅದು ಅದು ಆ, ನಾನು ಹೊಡೆಯಲ್ಲ ಅಂದೆ. ಆ, ರಾಜಮ್ಮಜ್ಜಿನೇ ಹೇಳಿದ್ದು, ಊರೆಲ್ಲ ಟಮಟೆ ಹೊಡ್ಕೊಂಡು ಆ, ಪಂಚಾಯ್ತಿ ಕಟ್ಟೆ ತಕ ಊರವರೆಲ್ಲ ಬರ್ಬೇಕಂತ ಕರ್ಕ ಬಂದ್ಬಿಡು ಅಂತ ಹೇಳಿದ್ರು. ನಾನೇನ್ ತಪ್ಪಿಲ್ಲ, ನಾನ್ ಬರ್ತೀನಿ ಬರ್ತೀನಿ. ಈ ಗೂಬೆ ಕಣವಳು ಪಿಂಕಿ, ಆ ಗೌಡ್ರು ಮನೆ ತವ ಆ, ಟಮಟೆ ಹೊಡಿಬೇಡ, ಗೌಡ್ರು ಬೈತಾರೆ ಅಂತ ಹೇಳ್ಬೇಕು ತಾನೆ. ಎಲ್ಲೊಂಟೋದ್ಲೋ ಗೊತ್ತಿಲ್ವಲ್ಲ ಈ ಪಿಂಕಿ. ನಾನಂತೂ ಸರಿಯಾಗಿ ಸಿಗಾಕೊಂಡೆ ಗೌಡ್ರ ಹತ್ರ.
ಲೇ ಮಜಾ, ಸ್ಕೂಲ್ಗೆ ಹೋಗೋದ್ಬಿಟ್ಟು ಟಂಟೆ ಹೊಡ್ಕೊಂಡು ನಿಂತಿದ್ಯಾ? ನಿಂತ್ಕೊಳ್ಳ ನಿಂತ್ಕೊಳ್ಳ ಇಲ್ಲಿ.
ಆ, ಗೌಡ್ರ ಮನೆ ತವ ಉಗಿಸ್ಕೊಂಡು ಮಂಜ ಬತ್ತಾವನೆ. ಆ ನನ್ಗೆ ಗೊತ್ತಿತ್ತು ಗೌಡ್ರ ಮನೆ ತವ ಹೋಗಿ ಟಮಟೆ ಹೊಡೆದ್ರೆ ಉಗಿತಾರೆ ಅಂತ. ಉಗಿಲಿ ಉಗಿಲಿ. ಆ ಎಷ್ಟ್ ಗೋಳ ಆಡಿಸ್ಕೊತ ನನ್ನನ್ನ, ಅದ್ಯಾವ್ದೋ ಕಿತ್ತೋಗಿರೋ ಹಾಡು ಹೇಳ್ಕೊಂಡು ಆ ನನ್ನ ಹುಚ್ಚಿ ಮಾಡಕ್ ನೋಡ್ತಾನಲ್ಲ ಇವನು ಮಂಜ. ಲೇ ಲೇ ಗೂಬೆ ಕಣೋಳೆ, ಆ ನನ್ನ ಹೆಂಡತಿ ಆಗೋಳು ನೀನು, ನನ್ನ ಅರ್ಧ ಅಂಗಿ, ನನ್ನ ಅರ್ಧ ಕಷ್ಟನೆಲ್ಲ ನೀನ್ ಹಂಚ್ಕೋಬೇಕು ತಾನೆ. ಗೌಡ್ರ ಮನೆ ತಕ ಹೋಗ್ಬೇಡ, ಆ ಗೌಡ್ರು ಬೈತಾರೆ ಅಂತ ಹೇಳ್ಬೇಕಾಯ್ತು ತಾನೆ. ನಾನು ಹೋಗಿ ಗೌಡ್ರ ಮುಂದೆ ಮನೆ ಮುಂದೆ ಟಮಟೆ ಹೊಡಿತಾ ಇದ್ರು, ಆ ಆ, ಕಲ್ಲಂಗ್ ನಿಂತಿದ್ಯಲ್ಲ ನೀನು, ಹೇಳ್ಬೇಕಾಯ್ತು ತಾನೆ. ಏಯ್ ಮಂಜ ಗುಂಜ, ನೀನು ಬೈಸ್ಕೊಳ್ಳಿ ಅಂತಾನೆ ನಾನು ಹೇಳಿಲ್ಲ, ಅದಕ್ಕೆ ನಿಂತ್ಕೊಂಡು ನೋಡ್ತಾ ಇದ್ದೆ. ಚೆನ್ನಾಗಿ ಬೈದ್ರೆ ಗೌಡ್ರು, ಇನ್ನೊಂಚೂರು ಬೈಬೇಕಾಯ್ತು ನಿನ್ಗೆ. ಮರಕ್ಕೆ ಇಲ್ಲ ಕಂಬಕ್ಕೆ ಕಟಾಕಿ ನಿನ್ನ ಚೆನ್ನಾಗಿ ಹೊಡಿಬೇಕಾಗಿತ್ತು. ಏ ಪಿಂಕಿ, ಗೌಡ್ರು ನನ್ನ ಕಂಬ ಕಟ್ಟಕ್ ಹೊಡೆದಿದ್ರೆ ನೀನು ಕೋಳಿ ಸಾರೋ ಮೀನ್ ಸಾರೋ ಆ, ಇಲ್ಲ ಕುರಿ ಸಾರೋ ಆ, ಹೊತ್ಕೊಂಬರೋಣ ಅಂತ ಆಸೆ ಇತ್ತ ನಿನ್ಗೆ? ಏ ಗೂಬೆ ನನ್ನ ಮಗನೇ, ಕೋಳಿ ಸಾರು ಮೀನ್ ಸಾರು ತಿನ್ಬಿಟ್ಟು ಚೆನ್ನಾಗಿ ಗೊತ್ತ ಹೊಡಿತಾ ಇದ್ದೆ, ನಾನೇ ತಂದ್ಕೊಡ್ತಿದ್ದೆ ನಿನ್ಗೆ. ಪಾ ದೇವ್ರೆ, ಊರೆಲ್ಲ ಟಮಟೆ ಹೊಡೆದಿ ಆ ರಾಜಮ್ಮಜ್ಜಿ ಹೇಳಿರೋದ್ನೆಲ್ಲ ಹೇಳ್ಬಿಟ್ಟಿದ್ದೀನಿ. ಆ ನನ್ ನಾಣೆ ಬರಾನೇ ಸರಿ ಇಲ್ಲ ಅನ್ಸುತ್ತೆ. ಹೋಗ್ಬಿಟ್ಟು ಗೌಡ್ರ ಮನೆ ಮುಂದೆನೂ ಹೇಳ್ಬಿಟ್ಟಿದ್ದೀನಿ. ಗೌಡ್ರು ನನ್ಗೆ ಏನ್ ಮಾಡ್ತಾರೋ ಗೊತ್ತಿಲ್ಲ. ಆ ಫಸ್ಟು ನಾನು ಆ, ಪಂಚಾಯ್ತಿ ಕಟ್ಟಕ್ ಓಡೋಗ್ಬಿಡ್ಬೇಕು. ಲೇ ಮಂಜ, ಬೇಡ ಕಣೋ, ಇನ್ನೊಂದ್ ಎರಡು ಸಲ ಹೋಗಿ ಗೌಡ್ರ ಮನೆ ಮುಂದೆ ಟಮಟೆ ಹೊಡೆದ್ಬಿಟ್ಟು ನೀಟಾಗಿ ಹೇಳ್ಬಿಟ್ ಬಾ. ಅವಳೆ ಅವಳೆ ಇವಳು ಗೂಬೆ ಕಣ್ಣೋಳು. ಆ ನನ್ಗೆ ಇವಾಗ್ಲೇ ತಲೆ ಕೆಟ್ಟೋಗದೆ, ಅದ್ರಲ್ಲಿ ಬೇರೆ ತಲೆ ಕೆಡಿಸ್ತಾಳೆ ಇವಳು. ಲೇ ಪಿಂಕಿ, ಎಲ್ಲ ಹೋಯ್ತಾ ಇದ್ದೆ ನನ್ ಬಿಟ್ಬಿಟ್ಟು? ಏ ಗೂಬೆ ಕಣ್ಣೋಣೆ, ನೀನೇನ್ ಮೊಬೈಲ್ ಫೋನಾ? ಎಲ್ಲೋಯ್ತೀನೋ ಅಲ್ಲೆಲ್ಲ ಕತ್ತೆ ನಾಟಕ ಹೋಗಕ್ಕೆ. ಏ ಪಿಂಕಿ, ನಾನು ಮೊಬೈಲ್ ಫೋನ್ಗಿಂತ ಹೆಚ್ಚು ನಾನು ಕಣೆ, ಮುಂದೆ ನಿನ್ ಗಂಡ ಆಗೋನು. ಏಯ್ ಮಂಜ, ಗಂಡ ಅಲ್ಲ ಕಣೋ ನೀನು, ನಾಯಿ ಪಿಂಡ ನೀನು. ಲೇ ಪಿಂಕಿ, ನಿಂತ್ಕಳೆ, ಎಲ್ಲೋಯ್ತಾ ಇದ್ದೆ? ನಿಂತ್ಕಳೆ, ನಾನು ಬರ್ತೀನಿ, ನಿಂತ್ಕಳೆ.
ಅಲ್ಲ, ಈ ಮನೆ ಆಳ್ ನನ್ ಮಗ ಮಂಜ ಟಮಟೆ ತಗೊಂಡು ಊರೆಲ್ಲ ಸಾರ್ಕೊಂಡ್ ನಿಂತವನಲ್ಲ. ಆ ನಾನು ಊರ್ ಗೌಡ, ನನ್ನನ್ ಕೇಳಿ ಏನೋ ಒಂದ್ ಮಾಡ್ಬೇಕು ಅಂತ ಯಾರಿಗೂ ಬುದ್ಧಿ ಇಲ್ಲ ನೋಡು. ಈ ಕಾಲ್ ಮಕ್ಳೇ ಹಿಂಗೆ, ಆ ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಮಾನ ಮರ್ಯಾದೆ ಎಲ್ಲ ತೆಗ್ದಾಕ್ಬಿಡ್ತಾರೆ. ಓ, ಗೌಡ್ರೆ, ಏನಿದು ಇಷ್ಟು ಸಿಟ್ ಮಾಡ್ಕೊಂಡು ಇಷ್ಟು ಜೋರಾಗಿ ಹೋಯ್ತಾ ಇದ್ದೀರಲ್ಲ? ಬಾರಾಮಯ್ಯ, ಆ ಊರಲ್ಲಿ ಆ, ಹಿರಿ ಮನ್ಸ ನೀನ್ ಇದೆಯಾ, ಆ, ನ್ಯಾಯ ನೀತಿ ಹೇಳಕ್ ನಾನು ಇದೀನಿ ಅಂತ ಎಲ್ಲಾರ್ಗು ಮರ್ತೋಗದೆ. ಆ ಮಂಜ ಟಮಟೆ ತಗೊಂಡು ಊರೆಲ್ಲ ಸಾರ್ಕೊಂಡ್ ನಿಂತವ್ನೆ, ಆ, ಹಳ್ಳಿ ಕಟ್ಟೆ ತಕ್ ಬರ್ಬೇಕಂತೆ, ಎಲ್ಲಾರೂನು ಪಂಚಾಯತಿ ಮಾಡ್ತಾರಂತೆ ಆ ರಾಜಮ್ಮ ಅಂತ. ಆ ಏನಿದು ಊರ್ನ ಹಾಳ್ ಮಾಡಕ್ಕೆ ನಿಂತವಳೆ ಆ ರಾಜಮ್ಮ. ಗೌಡ್ರೆ, ನಿಮ್ಗೊಂದ್ ವಿಷಯ ಗೊತ್ತಾ? ಆ ಆ ಶಂಕರಣ್ಣ ಇಲ್ವಾ ಶಂಕರಣ್ಣ, ಅವನು ಮಂಜುನ್ಗೂನು ಪಿಂಕಿಗೂನು ಮದ್ವೆ ಮಾಡ್ಬಿಟ್ಟು ಊರಿಂದ ಆಚೆ ಹಾಕಕ್ಕೆ ಪ್ಲಾನ್ ಕೊಟ್ಟವನಂತೆ, ಪ್ಲಾನು. ಏನ್ ಹೇಳ್ತಾ ಇದ್ದೀಯ ರಾಮಯ್ಯ ನೀನು? ನಾನ್ ಊರ್ ಗೌಡ ಇಲ್ಲಿ ಇರ್ಬೇಕಂದ್ರೆ ಇಂಥವೆಲ್ಲ ನಡಿಯಕ್ ಬಿಟ್ಬಿಡ್ತೀನಾ? ಏನ್ ಮಾತು ಅಂತ ಆಡ್ತಾ ಇದ್ಯಾ? ಓದೋ ಮಕ್ಕಳಿಗೆಲ್ಲ ಮದುವೆ ಮಾಡಿ ಊರ್ ಬಿಟ್ಟು ಕಳ್ಸಕ್ಕೆ ಅವನೇ ಅವನು ಶಂಕರ. ಅಯ್ಯೋ ಗೌಡ್ರೆ, ಆ ಮಂಜಾನೇ ಹೇಳಿದ್ದು. ಮಂಜ ಪಿಂಕಿ ಇಬ್ರುನು ತಟ್ಟೆಲಿ ಅರ್ಶಿನ ಕುಂಕುಮ ಹೂವ ಬಳೆ ಎಲ್ಲ ಇಟ್ಕೊಂಡು ಆ, ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಂಡು ಓಡೋಗ್ಬಿಡ್ತೀವಿ. ಆ, ಇದಕ್ಕೆ ಐಡಿಯಾ ಕೊಟ್ಟಿದ್ದು ಶಂಕರಣ್ಣನೇ ಅಂತಾನೆ ಮಂಜಾನೇ ಹೇಳಿದ್ದು. ಲೇ ರಾಮಜ್ಜ, ಈ ತರ ಘಟನೆ ನಡೆಯಕ್ಕೆ ನಮ್ಮೂರಲ್ಲಿ ನಾನ್ ಬಿಡಲ್ಲ. ನಡಿ ನಡಿ, ಫಸ್ಟು ಪಂಚಾಯತಿ ಕಟ್ಟೆ ತಕ ನಡಿ, ಏನ್ ನಡೀತಾ ಇದೋ ಅಲ್ಲಿ ನೋಡೋಣ. ಗೌಡ್ರೆ, ಇದೆಲ್ಲ ಪಿತೂರಿ ಆ ರಾಜ ಮುಂದೆ, ರಾಜ ಮುಂದೆ ಬಿಡ್ಬೇಡ್ರಿ, ಈ ಊರಿಂದ ಆಚೆ ಹಾಕ್ಬಿಡ್ರಿ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ರಾಮಜ್ಜ ನನ್ನ ಊರಿಂದ ಆಚಾಕಕ್ಕೆ ಒಂದ್ಸಲಿ ಪ್ಲಾನ್ ಮಾಡಿ ಚೆನ್ನಾಗಿ ಒದೆ ತಿಂದವನೇ. ಈ ಸಲಿನೂ ಪ್ಲಾನ್ ಮಾಡ್ತಾವನೆ. ಈ ಸಲ ಏನು ಮಾಡ್ತೀನಿ ಅಂತ ಇದೇ ರೀತಿ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಮಾಡ್ತೀನಿ, ನೋಡ್ತಾ ಇರಿ. Mandya janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮನೆ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡ್ರಪ್ಪ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಯಾರ್ದಾದ್ರೂ ವೆಡ್ಡಿಂಗ್ ಆನಿವರ್ಸರಿ, ಬರ್ತಡೇ ಇದ್ರೆ, ಈ ಮಾಡರ್ನ್ ಅಜ್ಜಿ ವಿಶ್ ಮಾಡಬೇಕು ಅಂತ ಆಸೆ ಇದ್ರೆ ಪ್ಲೀಸ್ ಕಮೆಂಟ್ಸ್ ಮಾಡೋದನ್ನ ಮರಿಬೇಡ್ರಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.